ದುರ್ಗಾಂ ಚಾರಿಟಬಲ್ ಟ್ರಸ್ಟ್ ಸಹಯೋಗದೊಂದಿಗೆ ಸೂರ್ಯ ಕಾರ್ಪೊರೇಟ್ ಕಂಪನಿ ವತಿಯಿಂದ shidlagatta ತಾಲೂಕಿನ ಬಶೆಟ್ಟಹಳ್ಳಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ, ಊಟದ ಬಾಕ್ಸ್ ಮತ್ತು ಕಲಿಕಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ ಉದ್ಘಾಟಿಸಿ ಮಾತನಾಡಿದರು.
ಇವತ್ತು ನಮ್ಮ ದುರ್ಗಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸುಮಾರು ನಮ್ಮ ಬಶೆಟ್ಟಹಳ್ಳಿಗೆ 2000 ಇಸ್ವಿನಿಂದ ತಗೊಂಡು ಮಕ್ಕಳಿಗೆ ಬಿಸಿಯೂಟ ಕಾರ್ಯಕ್ರಮ ಇರ್ಬೋದು. ಸುಮಾರು 2002ರಲ್ಲಿ ಸ್ವಚ್ಛಗ್ರಾಮ ಆದಾಗ ಸುಮಾರು ಅವರು ವಂತಿಗೆ ಹಣ 2 ಲಕ್ಷ ಹಣ ಕಟ್ಟಿ ಆವತ್ತು ಒಂದು ಸ್ವಚ್ಛತೆಯನ್ನು ಕಾಪಾಡುವ ದೃಷ್ಟಿಯಿಂದ ಶೌಚಾಲಯಗಳಿಗೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ದಿನ ಇವತ್ತು ನಮ್ಮ ಬಶೆಟ್ಟಹಳ್ಳಿಯಲ್ಲಿ KPS college ಆಗಬೇಕಾದ್ರೆ ಜಾಗದ ಅನಾನುಕೂಲ ಇರುವುದರಿಂದ ಅವರು ಸುಮಾರು 2 ಎಕರೆ ಜಮೀನು ಕೊಟ್ಟು ಅಲ್ಲಿ 1 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಕಾಲೇಜಿನ ಬಿಲ್ಡಿಂಗನ್ನು ಕಟ್ಟಿಕೊಟ್ಟು, ಆನಂತರ ಈ ಹೈಸ್ಕೂಲಲ್ಲಿ ಇವತ್ತೇನಿದು 2 ಅಂತಸ್ತು ಕಟ್ಟಡ ಇದೆ, ಅದು ದುರ್ಗಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಟ್ಟಿಕೊಟ್ಟು, ಆನಂತರ 2017ರಿಂದ ಸುಮಾರು 2019ರ ತನಕ ಒಂದು ಸರ್ಕಾರಿ ಶಾಲೆಗೆ ಜಾಗ ಇಲ್ಲದೆ ನಮ್ಮ ಬಶೆಟ್ಟಹಳ್ಳಿ ಸುತ್ತಮುತ್ತಲ ಗ್ರಾಮಸ್ಥರು ಪರದಾಡುವಂಥ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ದುರ್ಗಂ ಚಾರಿಟಬಲ್ ಟ್ರಸ್ಟ್ನ ನಾಗಪ್ರಕಾಶ್ ಬಾಬು ಸರ್ ಅವರು ಸುಮಾರು 2 ಎಕರೆ 26 ಗುಂಟೆ ಜಮೀನನ್ನು ಕೊಟ್ಟು ಇವತ್ತು ಅಲ್ಲಿ ಸುಸಜ್ಜಿತ ಒಂದು ಕಟ್ಟಡ ನಿರ್ಮಾಣ ಮಾಡಲು ಕಾರಣೀಭೂತರಾಗಿರ್ತಾರೆ. ಅದೇ ರೀತಿಯಾಗಿ ಸುಮಾರು ಇಲ್ಲಿ ಆರ್ಥಿಕ ವ್ಯವಸ್ಥೆ ಸ್ವಲ್ಪ ಹಿಂದುಳಿದ್ರಿಂದ ಅಂಥ ಬಡ ಜನರು ಮದುವೆ ಮಾಡಿಕೊಳ್ಳಲು ಅವರು ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಸ್ವಂತ ಹಣದಿಂದ ನಮ್ಮ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಿಸಿ ಇವತ್ತು ಅದರ ಹಣ ಏನಿದೆ ಅದು ಅಲ್ಲಿನ ದೇವಸ್ಥಾನಕ್ಕೆ ಉಪಯೋಗಿಸಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಇವತ್ತು ಆ ಪಶು ಅವರ ತಂದೆಯವರು ಬಸವರಾಜ ದುರ್ಗಮ್ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಸಾಹೇಬರಾಗಿದ್ದರಂತೆ. ಅವರು ತುಂಬ ಪಶು ಇಲಾಖೆಯಲ್ಲಿ ತುಂಬ ಆಸಕ್ತಿ ಇತ್ತಂತೆ. ಆಸಕ್ತಿ ಇಂಥ ಪರಿಸ್ಥಿತಿಯಲ್ಲಿ ಅವರು ಹಸುವಿಗೆ ಇಂಜೆಕ್ಷನ್ ಕೊಡಲು ನಮ್ಮ ಬಶೆಟ್ಟಹಳ್ಳಿಯಲ್ಲಿ ಇಲ್ಲದ ಕಾರಣ ನಡ್ಕೊಂಡು ಸುಮಾರು 16 ಕಿಲೋಮೀಟ್ರ್ ಹೋದ್ರಿಂದ ಅವರ ತಂದೆ ಇದು ಪ್ಲಸ್ ಈ ಭಾಗದ ಪಶು ಸಂಗೋಪನೆಗೆ ಅವರು ಸ್ವಂತ ಖರ್ಚಿನಿಂದ ಕಟ್ಟಡ ಕಟ್ಟಿಸ್ಕೊಂಡು ಸರ್ಕಾರಕ್ಕೆ ಅರ್ಪಣೆ ಮಾಡಿರ್ತಾರೆ. ಅದೇ ರೀತಿಯಾಗಿ ಒಂದು ದೇವಸ್ಥಾನ ಕೂಡ ಕಟ್ಟಿಕೊಟ್ಟಿರ್ತಾರೆ. ಅವರು ಈ ದಿನ ಅವರ ಮಗ ಆದ ಅಶ್ವಿನ್ ಬಾಬು ಸರ್ ಅವರು ಅವರ company Surya Technologies and Surya Technologies ಇವತ್ತು ಏನು ಅವರು ಸಂಸ್ಥೆ ನಡೆಸ್ತಾ ಇದ್ದಾರೆ ಸುಮಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅವರಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಗೌರವಾನ್ವಿತ ಏನು ಈ ಮಂಜುನಾಥ್ ಸರ್ ಇರ್ಬೋದು, ಸಚಿನ್ ಶಿವಾಜಿ ಸರು, ಇವರೆಲ್ಲ ಸುಮಾರು ಸಿಬ್ಬಂದಿ ಏನು ಬಂದಿದ್ದಾರೆ ಇವತ್ತು ಅವರ MD ಅವರ ಏನು ಪಾಲನೆ ಇದೆ, ಅವರು ಹುಟ್ಟಿರ್ತಕ್ಕಂಥ ಊರಲ್ಲಿ ಇವತ್ತು ಯಾರಾದರೂ ಹುಟ್ಟ ಊರಲ್ಲಿ ಬಿಟ್ಟು ಹೋದರೆ ತಿರ್ಗಿ ಆ ಊರನ್ನೇ ಮರ್ತೋಗ್ತಾರೆ. ಇಂಥ ಕಾಲದಲ್ಲಿ ಅವರು ಸುಮಾರು ಕೋಟ್ಯಾಧಿಪತಿಗಳಾಗಿ ಹಲವಾರು ಕಂಪ್ನಿಗಳ ಮಾಲೀಕರಾದ್ರೂ ಅವರ ಗುಣಗಳನ್ನು ನಮ್ಮ ಇವರು ನಮ್ಮ ಸೂರ್ಯ ಟೆಕ್ನಾಲಜೀಸ್ ಇವರೆಲ್ಲ ಎಲ್ಲ ಸಿಬ್ಬಂದಿ ವರ್ಗದವರು ಅಳವಡಿಸಿಕೊಂಡು ನಮ್ಮ ಊರಿನ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿಗೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಊರಿನ ಪರವಾಗಿ, ಮಕ್ಕಳ ಪರವಾಗಿ, ನಮ್ಮ ಪರವಾಗಿ ಅರ್ಪಿಸ್ತಾ ತಮ್ಮ ಮಾಧ್ಯಮದ ಮುಖೇನ ಅವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎಲ್ಲ ಸೂರ್ಯ ಟೆಕ್ನಾಲಜಿ ಸಂಸ್ಥೆ ಎಲ್ಲ ಸಿಬ್ಬಂದಿ ವರ್ಗದವರು.
ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು. ನಾವು ಬೆಂಗಳೂರಿನಲ್ಲಿ ಸೂರ್ಯ ಟೆಕ್ನಾಲಜೀಸ್ ಅನ್ನೋ ಕಂಪನಿಯಿಂದ ಬಂದಿದ್ದೇವೆ. ಸೂರ್ಯ ಟೆಕ್ನಾಲಜೀಸ್ ಅಂತ ಹೇಳಿದ್ರೆ IT ಸೇವೆಗಳನ್ನು ಅರ್ಪಿಸುವ ಕಂಪನಿ. ಸೊ ನಮ್ಮ ಈ ದಿನದ ಒಂದು ಉದ್ದೇಶ ಅಂತ ಹೇಳಿದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಪ್ರಥಮ ಫಸ್ಟ್ ಇಯರ್ ನಮ್ದಿದು. ಸೊ ಈ ಫಸ್ಟ್ ಇಯರಲ್ಲಿ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಇದೇ ರೀತಿ ಹಳ್ಳಿಗಳಲ್ಲಿ ಇರೋ ಶಾಲೆಗಳು, ಸೊ ಇಲ್ಲಿಯ ಶಾಲೆಗಳಲ್ಲಿ ಬಂದು ನಮ್ಮ ಸೇವೆಯನ್ನು ಅರ್ಪಿಸುವ ಮೂಲಕ ನಾವೇನು ಉದ್ದೇಶ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿರೋ ಮಕ್ಕಳಿಗೆ ನಮ್ಮ ಆಫೀಸ್ಗಳಲ್ಲಿ ನಡೆಯೋ ಕೆಲಸಗಳಾಗಲಿ ಇಲ್ಲ ಮತ್ತೊಂದಾಗಲಿ, ಇದರಿಂದ ಅವರಿಗೊಂದು ಪ್ರಚೋದನೆ ಬಂದು ಅಲ್ಲಿಂದ ಒಂದು ಇನ್ಸ್ಪಿರೇಷನ್ ಥರ ನಾವು ಒಂದು ಕೊಟ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಉದ್ದೇಶ. ಸೊ ಇದು ಮುಂದಿನ ವರ್ಷಕ್ಕೆ ಇದಿನ್ನೂ ಇನ್ನೂ ತುಂಬ ಬದಲಾವಣೆ ಆಗುತ್ತೆ. ಇವಾಗ ಈ ವರ್ಷ ನಾವೇನು ಮಾಡಿದೀವಿ ಅಂತ ಹೇಳಿದ್ರೆ, ನಾವು ಇದೇ ಥರ ಫಾರ್ ಎಕ್ಸಾಂಪಲ್ ಮಕ್ಕಳಿಗೆ ಓದೋ ಬುಕ್ ಆಗಲಿ, ಇಲ್ಲ ಅಂತ ಹೇಳಿದ್ರೆ ಇವಾಗ ಲಂಚ್ ಬಾಕ್ಸ್ ಆಗಲಿ, ಬ್ಯಾಗ್, ಸ್ಕೂಲ್ ಬ್ಯಾಗ್ಸ್ ಕೊಡ್ತಿದ್ದೇವೆ. ಆಮೇಲೆ ಆಟ ಆಡೋಕ್ಕಿರೋ ಸ್ಪೋರ್ಟ್ಸ್ ಕಿಟ್ಟನ್ನು ಅರೇಂಜ್ ಮಾಡಿದ್ವಿ ಈ ವರ್ಷ. ಇನ್ನು ಮುಂದಿನ ವರ್ಷ ಇದನ್ನ ಟ್ರೈನಿಂಗ್ ಮಟ್ಟದಲ್ಲಿ ಇದನ್ನ ಪರಿವರ್ತನೆ ಮಾಡಿ, ಸೊ ಮಕ್ಕಳಿಗೆ ಆನ್ಲೈನ್ ಟ್ರೈನಿಂಗ್ಗಳನ್ನು ಕೊಟ್ಟು ಇನ್ನೂ ಅವ್ರನ್ನ ಮುಂದಕ್ಕೆ ಕರ್ಕೊಂಬಂದು, ಅಂದರೆ ಇವಾಗ ನಾವು ಮಾಡ್ತಾ ಇರೋ ಹಲವಾರು ಕೆಲಸಗಳನ್ನ ತುಂಬ ಸುಲಭವಾಗಿ ಮಕ್ಕಳು ಅಷ್ಟರಲ್ಲಿ ಅಂದರೆ ಒಂದು ಕೆಲಸ ಮಾಡೋ ವಯಸ್ಸಿಗೆ ಬಂದಷ್ಟರಲ್ಲಿ ಅವ್ರಿಗೆ ಪ್ಯಾರಲಲ್ ಆಗಿ ಇದನ್ನ ಅವ್ರು ಕಲಿಯೋ ಥರ ಒಂದು ವ್ಯವಸ್ಥೆನ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಇಷ್ಟೇ ನಮ್ಮ ಈ ಒಂದು ಚಿಕ್ಕ ಕಾರ್ಯಕ್ರಮದಿಂದ ನಾವು.